ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ, ಸಾಂಬಾರಿದೆ ರಾತ್ರಿ ಮಾಡಿದ್ದೆ, ಹಾಗೆ ಹುರುಳಿಕಾಳು ನೆನೆ ಹಾಕಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಯಾವ ಮಟ್ಟಕ್ಕೆ ಆಗೋಳೆ ಅಂತ. ಹಾಗೆ ಸಾಮಾನು ರೆಡಿ ಮಾಡ್ಕೊಂಡಿದ್ದೀನಿ, ಯಾಕೆ ಅಂತೀರಾ? ಊಟ ಮಾಡ್ಕೊಂಡು ಬಂದೆ. ನೋಡಿ ಇವತ್ತು ಹೇಗೆ ನೋಡೋಳು. Hi friends, welcome to my channel Pooja's T vlogs. ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ, ಡೇ ಇನ್ my life ಅಂದ್ಬಿಟ್ಟು. ಬೆಳಗ್ಗೆ ಟಿಫಿನ್ಗೆ ಉಪ್ಪಿಟ್ಟು ಮಾಡಿದ್ದೆ, ನೆನ್ನೆ ಸಾಂಬಾರು ಮೂಲಂಗಿ ಸಾಂಬಾರು ಮಾಡಿದ್ದೆ, ಅದನ್ನು ಬಿಸಿ ಮಾಡಿಟ್ಟು ಮೊಳಕೆ ಕಾಳು ನೆನೆ ಹಾಕಿದ್ದೆ, ಅದನ್ನು ಸಹ ಸೋರು ಹಾಕಿದ್ದೀನಿ ಜಾಲಿಸ್ಬಿಟ್ಟು. ಅಷ್ಟರಲ್ಲಿ ಸಿಂಚು ಕೂಡ ಸ್ಕೂಲಿಗೆ ಹೊರಟ್ಲು, ಅವಳಿಗೂ ಬಾಯ್ ಹೇಳಿ ನಾನು ತಿಂಡಿ ಎಲ್ಲ ಮಾಡಬೇಕು, ಇನ್ನು ಮನೆ ಕೆಲಸ ಮಾಡಬೇಕು. ಏನಂದ್ರೆ ಏನೂ ಆಗಿಲ್ಲ. ಚಿಟ್ಟೆ ಅಂತೂ ಎಷ್ಟು ಮನೇನ ಅರಗ್ತಾಳೆ, ನೀವೇ ನೋಡಿರಂತೆ, ಬನ್ನಿ ನೋಡಿ. ಅಲ್ಲಿ ರಂಗೋಲೆ ಬಿಟ್ಟರೆ ರಂಗೋಲೆ ಬಿಡಲ್ಲ. ಹಾಗೆ ಇವತ್ತೆಲ್ಲ ಏನೆಲ್ಲ ಇದೆ ಕೆಲಸ ಅಂತಂದರೆ, ಸಿಂಚು ಕಾನ್ವೆಂಟ್ಗೆ ಹೋಗಬೇಕು ಡ್ಯೂಟಿಯಿಂದ ದೇವರಾಜು ಬಂದಮೇಲೆ ಫೀಸ್ ಕಟ್ಟೋದಿದೆ. ಅವಳಿಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಎಕ್ಸಾಮ್ಗೆ, ಹಂಗಾಗಿ ಅಲ್ಲಿಗೆ ಹೋಗಿ ಫೀಸೆಲ್ಲ ಕಟ್ಟಿ ಬರಬೇಕು. ಅಲ್ಲಿಗೂ ಸಹ ಕರ್ಕೊಂಡು ಹೋಗ್ತೀನಿ. ಜೊತೆಗೆ ಕೈಮಾ ಮಟನ್ ತರ್ತೀನಿ ಅಂತ ಹೇಳಿದ್ದಾರೆ. ನಾಳೆ ರಜಾ ಅಲ್ವ, ಹಂಗಾಗಿ ಅಮ್ಮ ಗುರುವಾರ ತಿಂದಿಲ್ದಿರೋದ್ರಿಂದ ಬುಧವಾರನೇ ಮಾಡ್ತೀವಿ ಈಗ ನಾನ್ ವೆಜ್ಜು. ಅದನ್ನು ಕೂಡ ನಾನು ರೆಸಿಪಿನ ಶೇರ್ ಮಾಡ್ತೀನಿ, ನಮ್ಮ ಮನೇಲಿ ಕೈಮಾ ಮಟನ್ ಸಾರು ಹೇಗೆ ಮಾಡ್ತಾರೆ ಅಂತ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಜೊತೆಗೆ ಇವತ್ತು ಮಜ್ಜಿಗೆ ಪುಡಿ ಬೇರೆ ಮಾಡ್ತಾಯಿದ್ದೀನಿ, ಅದನ್ನು ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡಲ್ಲ. ಆ ಮಜ್ಜಿಗೆ ಪುಡಿ ರೆಸಿಪಿನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಸಣ್ಣ ಮಕ್ಕಳಿದ್ದಾರೆ ಅಂತ ಅಂದರೆ ಮನೆ ನಾವು ಎಷ್ಟೇ ಕ್ಲೀನಾಗಿ ಇಟ್ಟರು ಅದು ಇರೋದಿಲ್ಲ, ನೀವೇ ನೋಡ್ತಾ ಇದ್ದೀರ. ಬನ್ನಿ, ಇವಾಗ ಅಮ್ಮ ಹೋದರು, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಅದು ವಾಶ್ ಆಗ್ತಾ ಇರಲಿ. ಅಷ್ಟರಲ್ಲಿ ನಾನು ಮಜ್ಜಿಗೆ ಪುಡಿ ಮಾಡಿಟ್ಬಿಟ್ರೆ ಮಧ್ಯಾಹ್ನಕ್ಕಾಗತ್ತೆ. ನೆಕ್ಸ್ಟ್ ವ್ಲಾಗ್ನ ವೆಯ್ಟ್ ಮಾಡ್ತಾಯಿರಿ, ಯಾಕೋತ್ತ ತುಂಬ ಯೂಸ್ಫುಲ್ video ಅದು. ಈ ಮಜ್ಜಿಗೆ ಪುಡಿಯಿಂದ ನನಗೆ ಪೈಲ್ಸ್ ಪ್ರಾಬ್ಲಮ್ ಕಮ್ಮಿ ಆಗಿದೆ, ಜೊತೆಗೆ ಹೊಟ್ಟೆ ಉಬ್ಬರ, ಈ ಗಾಲ್ ಬ್ಲ್ಯಾಡರ್ ಆಪ್ರೇಷನ್ ಆಗಿರೋದ್ರಿಂದ ನನಗೆ ಆರಾಮಾಗಿದೆ ಈ ಪುಡಿ, ಈ ಮಜ್ಜಿಗೆ ಕುಡಿಯೋದ್ರಿಂದ ಬೆರೆಸ್ಕೊಂಡು.
ಇಲ್ಲಿ ನೋಡಿ, ಇಲ್ಲಿ ಯಾವ ಮಟ್ಟಕ್ಕೆ ಆಗೋಳೆ ಅಂತ. ಅವಳು ಐಲೈನರ್ ಸ್ಕೂಲಿಗೆ ಲೇಟ್ ಆಯ್ತು ಅಂತ ಹಚ್ಚಿ ಕೆಳಗೆ ಬಿಟ್ಟವಳೆ. ಇಡೀ ಮನೆಯೆಲ್ಲ ಮಾಡಿದ್ಲು, ಒರೆಸ್ಬಿಟ್ಟೆ. ಮಿಸ್ಸಾಗಿ ವೀಡಿಯೋ ಮಾಡ್ಕೊಳ್ಳೋದು ಮರ್ತ್ಬಿಟ್ಟೆ. ಇಲ್ಲಿ ಇವಳನ್ನ ತೋರಿಸ್ತಾ ಇದ್ದೀನಿ ಇಲ್ಲಿ. ಅದಕ್ಕೆ ಆಚೆ ಕಡೆ ನಿಲ್ಸಿದ್ದೀನಿ, ಇಲ್ಲೇ ನಿಂತ್ಕೋಬೇಕು ಅವ್ರ ಅಪ್ಪ ಬರೋವರೆಗೂ ಅಂತ. ನಿಂತ್ಕೊಳ್ಳಿ, ನಿಂತ್ಕೋಬೇಕಲ್ಲೇ, ಸರಿನಾ? ಇನ್ನೊಂದ್ಸತಿ ಮುಟ್ಟಬಾರ್ದು ನೀನು, ಹಂಗೆ ಮಾಡ್ತೀನಿ. ಅಲ್ಲೇ ನಿಂತ್ಕೋಬೇಕು, ಇನ್ನೊಂದ್ಸತಿ ನೆನಪಾಗ್ಬೇಕು ನಿನಗೆ.
ಮುಡ್ತೀಯಾ? ಮುಡ್ತೀಯ ಇನ್ನೊಂದ್ಸಲ? ಹಾಂ ಹಾಂ, ಮುಡ್ತೀಯಾ? ಹೋಗು ಹೋಗು, ಅಲ್ಲಿ ಹಚ್ಚೋಗು, ಎಲ್ಲ ಕಡೆ ಹಚ್ಚೋಗು. ಕೈ ತೆಗಿ, ಬಾಯಿಂದ ಕೈ ತೆಗಿ. ಹಾಂ ಹಾಂ, ನೋಡಿ ಇಲ್ಲಿ ಕತೆನ, ನಿಂತ್ಕೊಂಡು ನಿಂತ್ಕೊತಾ ಇಲ್ಲ. ಅದರಲ್ಲೂ ಡ್ಯಾನ್ಸ್ ಹೊಡೆದಿದ್ದೀನಿ ಈಗ ಒಂದೇಟು ಮಂಡ. ಹೋಗಿ ಹಿಂದಕ್ಕೆ ಅಂದೆ, ಹಿಂದಕ್ಕೆ ಹೋಗಿ ನಿಂತ್ಕೋ, ಹೋಗಿ ಹಿಂದಕ್ಕೆ ಹೋಗಿ. ತಡೆಯೋದು ನಂಗೆ ಆಗೈತೆ. ನೀರು ಕುಡಿಯೋದಿದ್ರೆ ಕೂತು ಕುಡಿಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರು ಡಾಕ್ಟ್ರು. ಹಾಗಾಗಿ ಈಗ ಅಷ್ಟೇ ಸತಿ ನೀರು ಕುಡಿದ್ರು ಬಂದಿನ ಕೂತಿಬಿಟ್ಟು ಕುಡಿತಾ ಇದ್ದೀನಿ ಡೈಲಿ. ಈಗ ಒಂದು 2 ಮಂತ್ಸಿಂದ ಫಾಲೋ ಮಾಡ್ತಾಯಿದ್ದೀನಿ. ಗುಟುಕ್ ಗುಟುಕ್ನಾಗ ತೊಗೋಬೇಕಂತೆ. ಇಲ್ಲಿಗೆ ಬಂದಮೇಲೆ ಏನಾಗಿದೆ ಅಂದರೆ ತರಕಾರಿಗೆ ಬರ ಆಗ್ಬಿಟ್ಟಿದೆ. ಅಂದರೆ ವೀಕ್ಲಿ ಒನ್ಸ್ ಥರ ಆಗ್ಬಿಟ್ಟಿದೆ. ಅಮ್ಮನ ಅಲ್ಲ, ಆ ಮನೆ ಹತ್ರ ಮನೆ ಕೆಳಗಡೆನೇ ಮನೆ ಅಲ್ವಾ, ತರಕಾರಿ ಬರೋದು ಹೋಗೋದು ಎಲ್ಲ ಗೊತ್ತಾಗೋದು. ಡೈಲಿ ಫ್ರೆಶ್ಶಾಗಿ ತೊಗೊಂಡು ಅವತ್ತಿಂದ ಅವತ್ತೇ ತೊಗೊಂಡು ಖಾಲಿ ಮಾಡ್ತಾಯಿದ್ದೆ. ಈಗ ನಾವು ಅಫ್ಟಿಯರಲ್ಲಿ ಇರೋದ್ರಿಂದ ತರಕಾರಿಯವರೆಲ್ಲ ಕೂಗೋದು ಕೇಳಿಸೋದೇ ಇಲ್ಲ. ಒಳಗಿದ್ರೆ ಇಳಿದು ಬರೋದ್ರಲ್ಲಿ ಹೋಗೇ ಬಿಟ್ಟಿರ್ತಾರೆ. ಅದು ಸಖತ್ತು ಬೇಜಾರಾಗ್ತದೆ. ಈಗ ತರಕಾರಿ ಈಗ ವಾರಕ್ಕೊಂದ್ಸಲ ತೊಗೊಂಬಂದು ಇಟ್ಕೊಳ್ಳೋ ಥರ ಆಗ್ಬಿಟ್ಟಿದೆ. ನನಗೆ ಆ ಕಾನ್ಸೆಪ್ಟ್ ಇಷ್ಟ ಇಲ್ಲ, ಏನು ಮಾಡೋದು ಅಂತಲೂ ಗೊತ್ತಾಗ್ತಿಲ್ಲ. ಅದಕ್ಕೆ ಇನ್ನು ಡೈಲಿ ತಿರ್ಗಾಡ್ಕೊಂಡು ಹೋಗಿ ತಂದುಬಿಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸಿಂಚು ಬಂದಮೇಲೆ ಸಂಜೆ ಹಂಗೆ ನಾಳೆಗೆ ಏನು ಬೇಕು ಇವತ್ತಿಗೆ ಏನು ಬೇಕು ಅಂತಂದ್ಬಿಟ್ಟು ತಿರ್ಗಾಡ್ಕೊಂಡು ಹೋಗಿ ತರೋಣ ಅಂದ್ಕೊಂಡಿದ್ದೀನಿ. ಇಲ್ಲೇ ಗಣಪತಿ ಪೆಂಡಲ್ ನಮ್ಗೆ ಹತ್ರ ಆಗುತ್ತೆ, ನೋಡೋಣ ಇನ್ಮೇಲೆ ಅದನ್ನು ಟ್ರೈ ಮಾಡ್ತೀನಿ. ಯಾಕಂತ ನನಗೆ ಫ್ರಿಜ್ಜಲ್ಲಿಟ್ಟು ತಿನ್ನೋದು ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ. ನೋಡೋಣ, ಚೇಂಜ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಅದನ್ನು ಕೂಡ. ಇಳಿದು ಹೋಗೋದ್ರಲ್ಲಿ ಓಡ್ಬಿಟ್ಟಿರ್ತಾರೆ ತರಕಾರಿಯವರೆಲ್ಲ. ಡೈಲಿ ತರಕಾರಿ ಸೊಪ್ಪು ಕಾಳು ಬೇಕೇ ಬೇಕು ನನಗೆ. ನಾನ್ ವೆಜ್ ಇರಲಿ, ಚಿಕನ್ ಇರಲಿ, ಮಟನ್ ಏನೇ ಇದ್ದರೂ ಸೈಡ್ಸಿಗೆ ಇರಲೇಬೇಕು. ಸಿಂಚು ಅಂತ ಅಳ್ತಾಳೆ, ಅಮ್ಮ ನೀನು ಏನಮ್ಮ ನನಗೆ ಇಷ್ಟು ಹೊಟ್ಟೆ ಉರಿಸ್ತೀಯ ಅಂತ. ಅವಳಿಗೆ ಈಗ ಅರ್ಥ ಆಗಲ್ಲ, ಅವಳು ನನ್ನ ರೀತಿ ಆದಮೇಲೆ ಅವಳಿಗೆ ಅರ್ಥ ಆಗತ್ತೆ ಅದ್ರ ವ್ಯಾಲ್ಯೂಸು. ಸರಿ, ಎಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಸಿಂಚು ಸ್ಕೂಲ್ ಹತ್ರ ಹೋಗ್ತಾ ಹೊರಟಿದ್ದೀವಿ. ನಾನು, ದೇವರಾಜು, ಚಿಟ್ಟೆ ರೆಡಿ ಮಾಡಿದೆ ಅವಳನ್ನ. ಈಗ ಬಂದರು ಅವರು ಡ್ಯೂಟಿಯಿಂದ. ಅವಳಿಗೆ ಬಸ್ ಫೀಸ್ ಕಟ್ಟಬೇಕಿತ್ತು, ನಾಳೆ ಎಕ್ಸಾಮ್ ಇರೋದ್ರಿಂದ ಅವಳದು ಬಸ್ ಫೀಸ್ನ ಕ್ಲಿಯರ್ ಮಾಡ್ಕೊಂಬರೋಣ, ಹಾಲ್ ಟಿಕೆಟ್ ಕೊಡೋದಿಲ್ಲ ಇಲ್ಲ ಅಂದರೆ ಅಂದ್ಬಿಟ್ಟು ಹೊರಟಿದ್ದೀವಿ.
ಈಗ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಮಕಾನ್ ಹತ್ರ ಅಮ್ಮವ್ರ ಸೈಟ್ ಇದೆ ಅಂತ. ಇದೆ ಆ ಜಾಗ ಬೆಳಗುಳಕ್ಕೆ ಹೋಗೋ ರೋಡಲ್ಲಿ, ಅಂದರೆ ನಮ್ಮ ಚನ್ನರಾಯಪಟ್ಟಣಕ್ಕೆ ಹತ್ರ ಆಗುತ್ತೆ. ಹಾಗೆ ಸಿಂಚು ಸ್ಕೂಲು ಸಹ ಇಲ್ಲೇ ಇರೋದಲ್ವ, ಅವಳದು ರೂರಲಿಗೆ ಸೇರ್ಕೊಳ್ಳುತ್ತೆ, ICSE syllabus ಆದ್ರೂ. ಹಂಗಾಗಿ ಎಜುಕೇಷನ್ ತುಂಬಾ ಚೆನ್ನಾಗಿದೆ. ನಾವು ಅಂದರೆ ಬೆನಿಫಿಟ್ ಸಿಗುತ್ತೆ ರೂರಲ್ ಕ್ಯಾಟಗರೀಲಿ ಓದಿದ್ರೆ. ಅವಳಿಗೆ SLC ಒಳ್ಳೆ ಪರ್ಸೆಂಟೇಜ್ ತೆಗೆದು ಅಂದರೆ ಒಂದು ಎಕ್ಸ್ಟ್ರಾ ಬೆನಿಫಿಟ್ಸೇ ಸಿಗುತ್ತೆ, ಫ್ರೀ ಸೀಟ್ಸ್ಗಾಗಿರ್ಬೋದು, ಇಂಥದಕ್ಕೆಲ್ಲ, ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ತೊಗೊಳೋದಕ್ಕಾಗಿರ್ಬೋದು, ಇದಕ್ಕೆಲ್ಲ. ಹಾಗಾಗಿ ನಾವು 8th ಸ್ಟ್ಯಾಂಡರ್ಡಿಂದನೇ ನಾವು ಇಲ್ಲಿಗೆ ಹಾಕಿದ್ದು. ಮೊದಲು ಅವಳು ಚನ್ನರಾಯಪಟ್ಟಣ ವಿವೇಕಾನಂದ ಸ್ಕೂಲಲ್ಲಿ ಓದ್ತಿದ್ಲು. ಹಾಗೆ ಇದು ನಮ್ಮೂರಿಂದ ಬೆಳಗುಳಕ್ಕೆ ಹೋಗುವಾಗ ಸಿಗೋ ಸುಂದರವಾದ ತಾಣ ಜನ್ವಾರದ ಕೆರೆ ಅಂತೇಳಿ. ಇದನ್ನು ಮಹಾಮಸ್ತಕಾಭಿಷೇಕದ ಟೈಮಲ್ಲಿ ರೋಹಿಣಿ ಸಿಂಧೂರಿಯವರು hassan ದ ಜಿಲ್ಲಾಧಿಕಾರಿಗಳಾಗಿದ್ರಲ್ಲ, ಆ ಟೈಮಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಜಲಕ್ರೀಡೆಗಳು ಅಂತ ಸುಮಾರು ಆಟಗಳಿದೆ, ನೀರಲ್ಲಿ ಆಟಾಡೋವಂಥದ್ದೆಲ್ಲ. ಅದೇ ಕಾಸ್ಟ್ ವೈಸ್ ತುಂಬ ಕಾಸ್ಟ್ಲಿ. ಫೈನಲಿ ಸ್ಕೂಲ್ ಹತ್ರಕ್ಕೂ ಬಂದ್ವಿ. ಬಸ್ ಫೀಸ್ ಜೊತೆಗೆ ಮಂತ್ಲಿ ಅದೇ ವರ್ಷಕ್ಕೆ ನಾವು ಕಂತು ಕಟ್ಟಬೇಕಲ್ಲ, ಅದನ್ನು ಸೇರಿಸಿ ಕಟ್ಟಿದ್ರು ದೇವರಾಜು 25,000 ಟೋಟಲು. ಅದಾದಮೇಲೆ ಅಲ್ಲಿಂದ ಬರ್ತಾ ಕಬ್ಬಿನ ಹಾಲು ಕುಡ್ಕೊಂಡು ಬಂದ್ವಿ. 20 ರೂಪಾಯಿಗೆ ಪರವಾಗಿಲ್ಲ, ಒಂದೊಂದು ಕಡೆ ಒಂದೊಂದು ಮೆಜರ್ಮೆಂಟ್. ಬೆಳಗುಳಕ್ಕೆ ಹೋಗೋ ರೋಡಲ್ಲಿ ಯಾರು ಕಬ್ಬಿನ ಹಾಲು ಕುಡಿಬೇಕು ಅಂದರೆ ಇಲ್ಲಿ ಕುಡೀರಿ, ತುಂಬ ಜಾಸ್ತಿ ಕ್ವಾಂಟಿಟಿಲಿ ಕೊಡ್ತಾರೆ. 20 ರೂಪಾಯಿ ವರ್ತ್ ಅನ್ನಿಸ್ತು. ಅಲ್ಲಿಂದ ಬಂದು ದೇವರಾಜು ಊರಿಗೆ ಹೋದರು. ನಾನು ಬಿಸಿ ಅನ್ನ ಮಾಡಿಕೊಂಡು ಮೂಲಂಗಿ ಸಾಂಬಾರು ಇತ್ತಲ್ವ, ಊಟ ಮಾಡ್ತಾಯಿದ್ದೀನಿ.
ಹಾಗೆ ಸಾಮಾನು ರೆಡಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತೀರಾ, ಇವತ್ತು ನಾಳೆ ದೇವರಾಜಿಗೆ ಆಫು, ಆಮೇಲೆ ಗುರುವಾರ ಅಮ್ಮ ತಿನ್ನೋದು ಬಿಟ್ಟಿದ್ದಾರೆ. ಹಾಗೆ ಮಟನ್ ತರಕ್ಕೆ ಹೋಗ್ತಾ ಇದ್ದಾರೆ ದೇವರಾಜು. ಇನ್ನು ಈ ಮನೇಲಿ 48 ದಿವಸ ಮಾಡೋಂಗಿಲ್ಲ ಅಲ್ವಾ, ಅದಕ್ಕೆ ಅಮ್ಮನ ಮನೆಗೆ ಎಲ್ಲ ಸಾಮಗ್ರಿಗಳು ತೊಗೊಂಡು ಹೋಗ್ತಿದ್ದೀನಿ. ಅಮ್ಮನ ಮನೇಲಿ ಅಡುಗೆ ಮಾಡೋದ್ರಲ್ಲೆಲ್ಲ ನಮ್ಮ ಮನೇಲಿ ಇರುತ್ತೆ. ಹಿಂಗೆ ನಾನ್ ವೆಜ್ ಈಗ ಸದ್ಯಕ್ಕೆ ಮಾಡ್ಕೋಬೇಕು ಅಂದರೆ ಇಲ್ಲಿಂದ ತೊಗೊಂಡು ಹೋಗ್ತೀನಿ. ಬನ್ನಿ ಹೋಗುವ, ಅಲ್ಲಿ ಹೇಗೆ ಮಾಡೋಣ, ಮಟನ್ ಸಾರು ಮಾಡ್ಕೊಂಡು ಊಟ ಮಾಡೋಣ.
ಕೈಮಾ ತಂದ್ರಾ? ಕೈಮಾ. ಹಾಗೆ ಅಮ್ಮ ಕೂಡ ಹೊರಗಡೆ ಹೋಗಿತ್ತು. ನಾನು ಮಸಾಲೆ ಹಾಕೊಳ್ಳೋದ್ರಲ್ಲಿ ಬಂತು, ಹಂಗಾಗಿ ಕಾಯಿ ತುರ್ಕೊಡ್ತೀನಿ ಬಿಡವ ಅಂತ ತುರ್ಕೊಡ್ತಾಯಿದ್ದೆ. ದೇವರಾಜು 1 kg ತಂದಿದ್ದಾರೆ, ಕೈಮಾ ಅರ್ಧ kg, mutton ಅರ್ಧ kg ಅಂತ ಹೇಳ್ಬಿಟ್ಟು. ಮಕ್ಳಿಗೆ ಕೈಮಾ ಅಂದರೆ ಇಷ್ಟ, ಹಂಗಾಗಿ ಯಾವಾಗಲೂ ಮಟನ್ ತಂದರೆ ಕೈಮಾ ತಂದೇ ತರ್ತಾರೆ, ಮಿಸ್ ಇಲ್ದಂಗೆ. ಇದಕ್ಕೆ ನಾನು ಮಸಾಲಾನ ಹೇಳ್ತೀನಿ. ಕೈಮಾ ಮತ್ತು ಮಟನ್ ಸಾರು ಎರಡಕ್ಕೂ ಸೇರಿಸಿ ಈರುಳ್ಳಿ ಖಾರನ ಒಟ್ಟಿಗೆ ರುಬ್ಕೊಂಡ್ಬಿಡ್ತೀನಿ ನಾನು. ಅದಕ್ಕೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದು 4ರಿಂದ 5 ಮೀಡಿಯಮ್ ಸೈಜ್ ಈರುಳ್ಳಿ, ಮೀಡಿಯಮ್ ಅಂದರೆ ತುಂಬ ಚಿಕ್ಕ ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಹಸಿರು ಮೆಣಸಿಕಾಯಿ, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊತೀನಿ. ಹಾಗೆಯೇ ಶುಂಠಿ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಶುಂಠಿ, ಜಾಸ್ತಿ ಶುಂಠಿ ಹಾಕ್ಕೊಳ್ಳೋದಿಲ್ಲ. ಇಷ್ಟನ್ನು ಸಪ್ರೇಟಾಗಿ ಅರಿಶಿನ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಆಮೇಲೆ ಕಾಯಿ ಖಾರ ಬೇಕಲ್ಲ ಸಾಂಬಾರ್ಗೆ, ಅದಕ್ಕೆ ಸಪ್ರೇಟಾಗಿ 2 ಸಣ್ಣ ಸಣ್ಣ ಟೊಮೆಟೊ, ಒಂದು ಅರ್ಧ ಹೋಳು ಸಣ್ಣ ಹೋಳು ಕಾಯಿ, ಒಂದು ಅರ್ಧ ಇಡೀ ಕಡಲೆ ಹಾಕ್ಕೊಂಡು, ಹಾಗೆ ಇನ್ನೊಂದು ಸ್ವಲ್ಪ ಕಾಯಿನ ಕೈಮುಗ್ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ರುಬ್ಬೋದಕ್ಕೆ. ಹಾಗೆ ಅರ್ಧ ಕಟ್ಟು ಮೆಂತ್ಯ ಸೊಪ್ಪು, ಸ್ವಲ್ಪ ಕಡಲೆ ಪುಡಿನ ಮಾಡಿಟ್ಕೊಂಡಿದ್ದೀನಿ ಒಂದು 200 ಗ್ರಾಮ್ ಆಗೋಷ್ಟು. ಹಾಗೆ ಈರುಳ್ಳಿ ಖಾರ ಕೈಮುಖ ಒಂದು ಸ್ವಲ್ಪ ಎತ್ತಿಟ್ಬಿಟ್ಟು ಫಸ್ಟಿಗೆ ಮಟನಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಟ್ಬಿಟ್ಟು ಕುಕ್ಕರ್ಗೆ ಅದಕ್ಕೆ ಮೆಂತ್ಯ ಸೊಪ್ಪು ಹೆಚ್ಚಿಟ್ಟಿರೋದು ಒಗ್ಗರಣೆಗೆ ಹಾಕಿ ಈರುಳ್ಳಿ ಮಸಾಲಾನ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಮೇಲೆ ಉಪ್ಪು ಹಾಕ್ಬಿಟ್ಟು ನೀರು ಸುಂಡೋ ಥರ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋದ್ಮೇಲೆ ಮಟನ್ ತೆಗೆದು ಅದ್ರ ಮೇಲೆ ಹಾಕಿ ಚೆನ್ನಾಗಿ ಅದು ಸಹ ನೀರು ಬಿಟ್ಟು ಫ್ರೈ ಆಗೋವರೆಗೂ ತಟ್ಟೆ ಮುಚ್ಚಿ ಬೇಯಿಸ್ತೀನಿ. ಅದಾಗೋದ್ರಲ್ಲಿ ಕೈಮಕ್ಕೆ ರುಬ್ಕೊಂಡು ಬಿಡ್ತೀನಿ. ಹಾಗೆಯೇ ಖಾರದ ಪುಡಿ, ಸಾಂಬಾರು ಪುಡಿ, ಕೈಮಾ ಮಟನ್ ಸಾಂಬಾರು ಎರಡಕ್ಕೂ ಸೇರಿಸಿ ತೊಗೊಂಡಿದ್ದೀನಿ. ಈಗ ಕೈಮಾ ರುಬ್ಕೊಳ್ಳೋದಕ್ಕೆ ಒಂದು ಜಾರಿಗೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಜೊತೆಗೆ ಈರುಳ್ಳಿ ಖಾರದ ಮಸಾಲ, ಕಾಯಿ ತುರಿ ಏನಿತ್ತು ಅದನ್ನು ಹಾಕ್ಕೊಂಡು ಒಟ್ಟಿಗೆ ಪೇಸ್ಟ್ ಮಾಡ್ಕೊಂಡ್ಬಿಟ್ಟೆ. ಈಗ ಮಿಕ್ಕಿದಂಥ ಖಾರದ ಪುಡಿ, ಸಾಂಬಾರು ಪುಡಿನ ನೀರಲ್ಲಿ ಕದ್ರುಬಿಟ್ಟು ಮಟನ್ ಮೇಲೆ ಹಾಕಿ ಅದ್ರ ಜೊತೆಗೂ ಒಂದು 5 ನಿಮಿಷ ಬೇಯಿಸ್ತೀನಿ. ಖಾರದ ನೀರನ್ನು ಹಿಡೀಲಿ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಮಟನ್ಗೆ ಅಂದ್ಬಿಟ್ಟು. ಈಗ ಮಸಾಲೆನ ಕೈಮಾಗೆ ರುಬ್ಬಿಟ್ಟಾಯ್ತಲ್ವ, ಅದೇ ಜಾರಿಗೆ ಮತ್ತೆ ಉಪ್ಪು ಹಾಕ್ಕೊಂಡು ಕೈಮಾನ ಹಾಕ್ಕೊಂಡು ದಪ್ಪ ದಪ್ಪದಾಗಿ ರುಬ್ಕೊಂಡು ಬಿಡ್ತೀನಿ. ಒಂದು ಸಲ ಒಂದು ರೌಂಡ್ ಒಡೆಸ್ಕೊಂಡು ಬಿಡ್ತೀನಿ. ಈಗ ಅದೇನು ಮಸಾಲೆ ರುಬ್ಬಿದ್ದೆ ಕೈಮಕ್ಕೆ, ಅದ್ರ ಮೇಲ್ಗಡೆ ಕೈಮಾನ ರುಬ್ಬಿರೋದು ಹಾಕ್ಕೊಂಡು ಕಡಲೆ ಪುಡಿ ಏನಿತ್ತು ಅದನ್ನು ಸಹ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಕೈಮಾ ಉಂಡೆಗೆ ನಾನು ಮೊಟ್ಟೆ ಹಾಕ್ತಾಯಿಲ್ಲ, ಮೊಟ್ಟೆ ಆಪ್ಷನಲ್ ಆಯಿತಾ. ಚರ್ಬಿ ಏನಾರು ಒಡೆಸ್ಕೊಂಡು ಬಂದಿದ್ದರೆ ಕೈಮಕ್ಕೆ ಮೊಟ್ಟೆ ಹಾಕಬೇಕಾಗತ್ತೆ. ಹಾಗೆ ಇನ್ನೊಂದು ಟಗರು ಮಟನ್ ಏನಾರು ತಂದಿದ್ರೆ ಮಾತ್ರ ಮೊಟ್ಟೆ ಹಾಕ್ತೀವಿ. ನಮ್ಮ ಮನೇಲಿ ಇವತ್ತು ವಾತನ ಮಟನ್ ತಂದಿದ್ರು, ಹಂಗಾಗಿ ಕೈಮಾ ಉಂಡೆ ಒಡೆಯಲ್ಲ. ಹಂಗೂ ಟೆಸ್ಟ್ ಮಾಡಲಿಕ್ಕೆ ಅಂತ ಈರುಳ್ಳಿ ಖಾರದೊಳಗಡೆ ಒಂದು ಉಂಡೆ ಬಿಟ್ಟಿದ್ದೆ, ಚೆನ್ನಾಗೇ ಬಂತು. ಈಗ ನಾನು ಮಟನ್ ಖಾರದ ನೀರಲ್ಲೆಲ್ಲ ಚೆನ್ನಾಗಿ ಬೆಂದಿದೆ ಅಲ್ವಾ, ಈಗ ಕಾಯಿ ಖಾರನೂ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕೂಗಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಆ ಉಂಡೆ ಬೆಂದಿತ್ತಲ್ಲ, ಅದನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದಿತ್ತು ಟೇಸ್ಟು. ಈರುಳ್ಳಿ ಖಾರದಲ್ಲಂತೂ ತಿನ್ಲಿಕ್ಕೆ ಮಸ್ತ್ ಮಜ್ವಾಗಿತ್ತು. ಈಗ ಒಂದು 3 ವಿಷಲ್ ಹೊಡೆಸ್ಬಿಡ್ತೀನಿ, ಮಟನ್ ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ನಾನು ಕೈಮಾ ಮಸಾಲೆಲ್ಲ ರುಬ್ಬಿರೋದಿತ್ತಲ್ಲ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಮಾಡ್ಕೋತಾ ಇದ್ದೀನಿ. ಹೆಚ್ಚು ಕಮ್ಮಿ ಅರ್ಧ kg ಕೈಮಕ್ಕೆ ಒಂದು 30ರೊಳಗಡೆ ಕೈಮಾ ಆಗಿತ್ತು. ನಮ್ಮನೇಲಿ ಕೈಮಾ ಜಾಸ್ತಿ ತಿಂತೀವಿ, ನಂಗೆ ತುಂಬಾ ಇಷ್ಟ ಕೈಮಾ. ಯಾರಿಗೆಲ್ಲ ಇಷ್ಟ ಕೈಮಾ ಮಟನ್ ಅಂತ ಕಾಮೆಂಟ್ ಮಾಡಿ ಆಯಿತಾ. ಈಗ ಈ ಕಾಯಿ ಖಾರದಲ್ಲಿ ಎಲ್ಲದರಲ್ಲೂ ಮಟನ್ ಚೆನ್ನಾಗಿ ಬೆಂದಾಗಿದೆ. ಈಗ ಬರೀ ಕೈಮಾ ಬಿಟ್ಬಿಟ್ಟು ಒಂದು 10 ನಿಮಿಷ ಕುದಿಸೋದಷ್ಟೇ. ಈಗ ಒಂದೊಂದಾಗೆ ಕೈಮಾ ಬಿಡ್ತಾ ಇದ್ದೀನಿ. ಬಿಟ್ಟು ಒಂದು 10 ನಿಮಿಷ ಕುದೀತಾ ಇದೆ, ನೋಡ್ತಾ ಇರ್ಬೋದು. ಈಗ ಕೈಮಾ ಎಲ್ಲ ಬೆಂದು ಮೇಲೆ ತೇಲ್ತಾ ಇದೆ. ಹಿಂಗಾದಾಗ ಕೈಮಾ ಸಾರು ಆಗಿದೆ ಅಂತ ಅರ್ಥ ಅಲ್ಲಿಗೆ. ಇನ್ನು ಊಟ ಮಾಡೋದು ಒಂದೇ ಬಾಕಿ ನೋಡಿ, ಒಂದು ಉಂಡೆನೂ ಒಡೆದಿಲ್ಲ, ಮೊಟ್ಟೆ ಅಂತೂ ಬಳಸೇ ಇಲ್ಲ. ಈಗ ರಾತ್ರಿ ಊಟಕ್ಕೆ ನಾನು ಚಪಾತಿ ಮತ್ತು ಕೈಮಾ ಮಟನ್ ಸಾರು, ಅನ್ನ ಇಷ್ಟು ಊಟ ಮಾಡಿ ಮನೆಗೆ ಬಂದೆ.
ಊಟ ಮಾಡ್ಕೊಂಡು ಬಂದೆ, ಬಂದು ಬಿಸಿನೀರು ಕುಡಿತಾ ಇದ್ದೀನಿ. ನಾನ್ ವೆಜ್ ತಿಂದಾಗ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು ಒಂಥರ ಅಭ್ಯಾಸ. ಹಾಗೆ ಸಿಂಚು ಒಂದು ಸ್ವಲ್ಪ ಕಲ್ತ್ಕೊತಾಳೆ ಯೂಟ್ಯೂಬಲ್ಲಿ, ಒಂದೇನೋ ಸ್ಟಡೀದೇನೋ ನೋಡ್ತಾ ಇದ್ದಾಳೆ. ಅವಳು ಊಟ ಮಾಡೋದು. ಇನ್ನು ದೇವರಾಜ್ ಊಟ ಮಾಡಿಲ್ಲ, ಅಮ್ಮ ಊಟ ಮಾಡಿಲ್ಲ. ಅದೇ ಇವಳು ಸ್ವಲ್ಪ ಇಲ್ಲಿ ಓದ್ಕೊಬೇಕು ಅಂತಂದ್ಲು, ಹಾಗಾಗಿ ಇಲ್ಲಿಗೆ ಬಂದೆ. ನನಗೂ ಸ್ವಲ್ಪ ಮನೇಲಿ ಕೆಲಸ ಇತ್ತು, ಹಾಗಾಗಿ ಇವತ್ತು ನೋಡಿದ್ರಿ ಅಲ್ವಾ ಸಿಂಚು ಸ್ಕೂಲು, ನಮ್ಮ ಜನ್ವಾರದ ಕೆರೆ ಎಷ್ಟು ಚೆನ್ನಾಗಿತ್ತಲ್ವ ವಾತಾವರಣ. ಹಾಗೆ ಫೀಸೆಲ್ಲ ಕಟ್ ಬಂದಿದ್ದಾಯಿತು. ಜೊತೆಗೆ ನಮ್ಮನೆ ಮಟನ್ ಸಾಂಬಾರು ಕೂಡ ತೋರಿಸಿದ್ದೀನಿ ಯಾವ ಥರ ಮಾಡ್ತೀನಿ ಅಂತ. ಮರೀದೆ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ.
ಹಾಗೆ ರಾತ್ರಿ ಹೊರಗಡೆ ಕೂತಾಗ ಚಂದ್ರನ ಈ ಆಟನ ಗಮನಿಸಿದೆ, ಹಂಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಮೋಡದೊಳಗಡೆ ಹೋಗೋದು, ಒಂದು 5 ನಿಮಿಷ ಮತ್ತೆ ಆಚೆಗೆ ಬರೋದು, ಈ ಥರ ಎಲ್ಲ ಆಗ್ತಾಯಿತ್ತು. ಆ ಒಂದು ಏನಂತಾರೆ, ಆ ಒಂದು ಎಕ್ಸ್ಪೀರಿಯೆನ್ಸ್ನ ನಿಮಗೂ ಮಾಡ್ಸೋಣ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಬೇಗ ಮೇಲೆ ಬಂದಿದ್ದಾನೆ, ಮತ್ತೆ ಮೋಡದೊಳಗಡೆ ಹೋಗೋದು ಎಷ್ಟು ಚೆನ್ನಾಗಿತ್ತಂದರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಇದು ಚಂದ್ರನ ನೋಡ್ತಾ ನೋಡ್ತಾ ನಾನು ಕಳೆದೇ ಹೋಗ್ಬಿಟ್ಟಿದೆ ಯಾವುದೋ ಲೋಕದಲ್ಲಿ. ಹಾಗೆ ನಿಮಗೂ ಸಹ ಇಷ್ಟ ಆಗ್ಬೋದು ಅಂತ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಅದನ್ನು ಹೇಗೆ ಹೇಳೋದು, ಒಂಥರ ಯಾವುದೋ ಲೋಕದಲ್ಲಿ ಇದ್ದೀನಿ ಏನೋ ಒಂಥರ ಫೀಲಿಂಗ್ ಆಗ್ತಾಯಿತ್ತು. ಹಂಗೆ ಮನೆಕೊಂಡು ನೋಡ್ತಾ ಇದ್ರೆ ಏನೋ ಆಕಾಶ ನನ್ನ ಹತ್ರದಲ್ಲೇ ಇದೆ ಅನ್ನೋ ಥರ ಫೀಲ್ ಆಗ್ತಿತ್ತು. ಇಷ್ಟು ಹೇಳ್ತಾ A day in my life ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಇನ್ನೊಂದು ಹೊಸ ವಿಚಾರದೊಂದಿಗೆ ಸಿಗೋಣ. Thanks for watching. Bye.